ಅಯ್ಯೋ ಮಂಗ್ ನನ್ ಮಕ್ಳ, ಇಲ್ಲೇ ನೋಡ್ತೀರಾ, ಅಲ್ಲಿ ನೋಡಿ.
chaitrakundapura ticket ಕೊಡಿಸ್ತೀನಿ ಅಂತ ಹೇಳಿ ದುಡ್ಡು ತಗೊಂಡಿದ್ರು ಅನ್ನುವಂಥ ಆರೋಪ ಎದುರಿಸ್ತಾ ಇದ್ದಾರೆ. ಈಗ BIGBOSS ಸ್ಪರ್ಧಿ ಕೂಡ ಹೌದು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
chaitrakundapura ಇವತ್ತು ಕೋರ್ಟ್ಗೆ ಹಾಜರಾಗಿದ್ದಾರೆ. ಬಿಗ್ ಬಾಸ್ನಿಂದ ರಜಾ ತಗೊಂಡು ಕೋರ್ಟಿಗೆ ಬಂದಿದ್ದಾರೆ. MLA ticket ಕೊಡಿಸ್ತೀವಿ ಅಂತ 5 ಕೋಟಿ ಪಡೆದಿದ್ರು ಅನ್ನುವಂಥ ಆರೋಪ. ಇವತ್ತು ಕೋರ್ಟಿಗೆ ಹಾಜರಾಗಿದ್ದಾರೆ ಚೈತ್ರ.
ಯಾರು?
ಇದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಚೈತ್ರ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಮಾತಾಡಿದ್ರು. ಉದ್ಯಮಿ ಗೋವಿಂದ ಬಾಬು ಪೂಜಾರಿ 5 ಕೋಟಿ ರೂಪಾಯಿ ಕೊಟ್ಟಿದ್ದರಂತೆ.
ಸುಲಿಗೆ ಮಾಡ್ಬಿಟ್ಟಲ್ಲೇ ನೋಡಲೇ ನೋಡೋ, ನನ್ನ ಹತ್ರ ತಗೊಂಡೋಗಿದ್ದು ಚೈನ್ ಉಂಗ್ರ ವಾಚೆಲ್ಲ ಮಾರ್ಬಿಟ್ಟು ತೆಲುಗು ಪ್ರೊಡ್ಯೂಸರ್ ಗೋವಿಂದ ನಾಯ್ಡು ರೇಂಜಲ್ಲಿ ಬಂದು ನಿಂತಿದ್ಯಲ್ಲ.
ಏನೋ ಮೋಸ ನಡೆದಿದೆ.
ನೀವೇನು ಯೋಚನೆ ಮಾಡಬೇಡಿ.
ನೀನು ಗೊತ್ತಿಲ್ಲ ಅಲ್ಲ, ಈ ಕಳ್ಳ ಬಾ ತೋರಿಸ್ತೀನಿ.
ನಿಮಗೆ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿ 5 ಕೋಟಿ ರೂಪಾಯಿಯನ್ನು ಪಡೆದಿದ್ರು ಅನ್ನುವಂಥ ಆರೋಪ. ಸೊ ಆ ಸಂದರ್ಭದಲ್ಲಿದ್ದಂಥ ದೃಶ್ಯಾವಳಿಗಳಿವು. ಆಕೆ ನಗನಗ್ತಾ ಬಂದು ಆಕೆ ವೆಹಿಕಲ್ ಹತ್ಕೊಂಡಿದ್ದು, ಆಕೆಯನ್ನು ಈ ಭಾಷಣ ಗೀಷಣ ಮಾಡ್ತಿರೋ ಸಂದರ್ಭದಲ್ಲಿ ನೋಡಿದ್ದಕ್ಕೂ ಈ ಸಂದರ್ಭದಲ್ಲಿ ನೋಡಿದ್ದಕ್ಕೂ ಅಜಗಜಾಂತರವಾದಂಥ ವ್ಯತ್ಯಾಸ ಇತ್ತು.
ರಾಮಾಯಣದಲ್ಲಿ ಬರೋ ರಾವಣನಿಗೆ 10 ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ 10 ಮೆದುಳಿದೆ ಅಂತ ಗೊತ್ತಾಯ್ತು.
ಇನ್ನು ವಾರಂಟ್ ರೀಕಾಲ್ ಮಾಡಿಸ್ಕೊಂಡು ಚೈತ್ರ ಹೊರಟಿದ್ದಾರೆ. 1ನೇ ACMM ನ್ಯಾಯಾಧೀಶರ ಮುಂದೆ ಹಾಜರಾಗಿ ವಾರಂಟ್ ರೀಕಾಲ್ ಮಾಡಿಸ್ಕೊಂಡು ಆಕೆ ಹೊರಟಿದ್ದಾರೆ.
ಕಾಲೋನಿ ಎಲ್ಲ ಪ್ರಚಾರ ಮಾಡು ಹೋಗು.
ಇದನ್ನ
ವಂಚನೆ ಕೇಸಲ್ಲಿ ಚೈತ್ರ ಅರೆಸ್ಟ್ ಆಗಿದ್ರು ಹಿಂದೆ.
ದಾದಾ,
ಮುಂದಿನ ವಿಚಾರಣೆ 13ನೇ ತಾರೀಕು, ಜನವರಿ 13ನೇ ತಾರೀಕು. ವಾರೆಂಟ್ ರೀಕಾಲ್ ಆಗಿದೆ. ವಾರೆಂಟ್ ರೀಕಾಲ್ ಮಾಡಿಸ್ಕೊಂಡು ಚೈತ್ರ ಹೊರಟಿದ್ದಾರೆ.
ನಮ್ದೇನಿದ್ರು ಥಿಂಕ್ ಬಿಗ್ ತಿನ್ ಬಿಗ್, ಮಾರ್ನಾ ತೋ ಡೈನಾಸರ್ ಕೋ ಮಾರ್ನಾ ತೋ ಕಾರ್ನಾ.